Hi guys, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ತುಂಬ ದಿನಗಳಾದಮೇಲೆ ಲಾಗ್ ಮಾಡ್ತಾಯಿದ್ದೀನಿ. ಯಾಕೆ ಏನು ಅಂತ ರೀಸನ್ ಏನೂ ಇಲ್ಲ. ಮತ್ತು ಇವತ್ತು ಅಂಗನವಾಡಿಲಿ ಏನೋ ಫಂಕ್ಷನ್ ಇದೆ ಅಂತ ಹೇಳಿದರು, ಅದಕ್ಕೆ ಹೋಗಿದ್ದೆ. ಏನು ಫಂಕ್ಷನ್ ಅಂತ ಹೇಳಿದ್ರೆ, ಪೌಷ್ಟಿಕ ಆಹಾರಗಳು, ಮಕ್ಳಿಗೆ ಯಾವ ಥರ ನಾವು ಊಟ ತಿನ್ನಿಸ್ಬೇಕು ಮತ್ತು ಬಸ್ರಿ ಬಾಣಂತಿಯವರೆಲ್ಲ ಯಾವ ಥರ ಆರೈಕೆ ಮಾಡಬೇಕು ಅಂತ ಇತ್ತು ಕಾರ್ಯಕ್ರಮ. ಹೋಗಿದ್ದೆ.
ಪದಾರ್ಥಗಳಲ್ಲಿ ನಾವು ಅದನ್ನು ಎಷ್ಟು ರೀತಿಯಲ್ಲಿ ಉಪಯೋಗಿಸಿ ಯಾವ ರೀತಿ ಆಹಾರ ಪದಾರ್ಥಗಳನ್ನ ಅಳವಡಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಮಾಹಿತಿಗಳನ್ನು ಕೊಡೋದಕ್ಕೆ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಯಶಸ್ವಿಯಾಗಿ ನಡೆಸ್ಕೊಳ್ತಾ ಬಂದಿದ್ದಾರೆ.
ಅದೊಂದೆರಡು ವೀಡಿಯೋ ತೊಗೊಂಡಿದ್ದೀನಿ, ಅದು ಕ್ಲಿಪ್ಪಿಂಗ್ ಅಪ್ಲೋಡ್ ಮಾಡ್ತೀನಿ ನೋಡಿ.
ನಾನು ಎಲ್ಲ ನಮ್ಮ ರಾಜಾಪುರ ಗ್ರಾಮದ ಅಂಗನವಾಡಿ ಕಾರ್ಯಕರ್ತರಂತ ಸುಜಾತ ಮೇಡಮ್ ಅವ್ರಿಗಾಗ್ಬೋದು, ಅವರ ಸಿಬ್ಬಂದಿಯವ್ರಿಗೆ.
ಯಾಕಂದರೆ ಮಕ್ಕಳಿಗೆ ಪೌಷ್ಟಿಕ ಆಹಾರ ಕಡಿಮೆ ಆಗ್ತಾ ಇದೆ ಮತ್ತು ಮಹಿಳೆಯರಲ್ಲೂ ಅದು ಕುಂದುಕೊರತೆಗಳು ಜಾಸ್ತಿ ಕಾಡ್ತಾ ಇದೆ. ಅದರಿಂದ ಇದನ್ನ ಹೆಚ್ಚಿನ ರೀತಿಯಲ್ಲಿ ಪ್ರತಿ ಗ್ರಾಮದಲ್ಲೂ ಈ ಅಭಿಯಾನ ಮಾಡಿ ಎಲ್ರಿಗೂ ತಿಳುವಳಿಕೆ ಹೇಳಿಕೊಟ್ಟು ಇದ್ರ ಬಗ್ಗೆ ಮಾಹಿತಿ ಕೊಡಬೇಕು ಅಂತ ಹೇಳ್ಕೊಳ್ತಾ ಒಂದೆರಡು ಮಾತು.
ಅದೇ ರೀತಿಯಲ್ಲಿ ಬೇಳೆಗಳು, ಕಾಳುಗಳು ಅಥವಾ ಮೊಳಕೆಯನ್ನ ಬಳಸಿ ತಿಂದ್ರೆ ಸಾಕಷ್ಟು ಪ್ರೋಟೀನ್ ಇರುತ್ತೆ. ನಮ್ಮ ಹೆಸರು ಕಾಳಾಗಿರ್ಬೋದು, ಕಡಲೆಕಾಳು ಎಲ್ಲವನ್ನು ಕೂಡ, ಜೊತೆಯಲ್ಲಿ ಹಸಿ ತರಕಾರಿ ಕೂಡ ಸಾಕಷ್ಟು ಪೌಷ್ಟಿಕಾಂಶ ನೀಡುತ್ತೆ. ಅದೇ ರೀತಿಯಲ್ಲಿ ಎಲ್ಲರೂ ಕೂಡ, ಯಾಕೆಂದ್ರೆ ಆಗ್ಲೇ ಹೇಳ್ತಿದ್ರು, ಹೆಣ್ಮಕ್ಳು ಪೌಷ್ಟಿಕವಾದ ಆಹಾರವನ್ನ ಸ್ವೀಕಾರ.
ಪೌಷ್ಟಿಕ ಆಹಾರ ಅಭಿವೃದ್ಧಿ ಅಂತೇಳಿ ಮಾಡಿದ್ದು ಕಾರ್ಯಕ್ರಮ. ಅದು ಅಂಗನವಾಡಿಲಿ 3 ವರ್ಷದ ಒಳಗಡೆ ಮಕ್ಕಳಿಗೆ ಯಾವ ಥರ ಎಲ್ಲ ಊಟ ತಿನ್ನಿಸ್ಬೇಕು ಮತ್ತು ತಾಯಿ ಎದೆ ಹಾಲು ಎಷ್ಟು ವರ್ಷದವರೆಗೂ ಕೂಡಿಸ್ಬೇಕು, ಹಾಗೆ ಬಸರಿ ಮತ್ತು ಬಾಣಂತಿಯರ ಆಯ್ಕೆ. ಮತ್ತು ನಾವು ವೆಜ್ ಆಗಿರೋದ್ರಿಂದ ಒಂದು ಮೊಟ್ಟೆ ತಿನ್ನಲ್ಲ. ಅದೇ ಒಂದು ಮೊಟ್ಟೆಯಲ್ಲಿರೋ ವಿಟಮಿನ್ಸ್ ಬಂದ್ಬಿಟ್ಟು ಹೆಸ್ರು ಕಾಳಲ್ಲಿರುತ್ತಂತೆ. ನಾವು 50 ಗ್ರಾಮ್ ಹೆಸ್ರು ಕಾಳು ತಿನ್ನೋದು ಒಂದೇ, ಒಂದು ಮೊಟ್ಟೆ ತಿನ್ನೋದು ಒಂದೇ ಅಂತ ಹೇಳ್ತಿದ್ರು. ಮೊಟ್ಟೆ ಯಾರು ತಿನ್ನಲ್ವೋ ಅವರು ಹೆಸ್ರು ಕಾಳನ್ನ ನೆನೆಸ್ಬಿಟ್ಟು ಅದನ್ನ ಮಕ್ಕಳಿಗೆ ಮತ್ತು ಬಾಣಂತಿಯರಿಗೂ ತಿನ್ನಿಸ್ಬೋದಂತೆ. ಹಾಗೇನೇ ಇನ್ನೂ ಏನೇನೋ ವಿಧ ವಿಧವಾಗೆಲ್ಲ ಹೇಳಿದ್ರು. ಸೊ ಈ ಥರ ಎಲ್ಲ ಅಲ್ಲಿ ಇದು ಅಂಗನವಾಡೀಲಿ ಕೊಡ್ತಾರಲ್ವ ಹಾಲಿನ ಪೌಡ್ರು ಮತ್ತು ಮಕ್ಕಳಿಗೆ ಅದೆಲ್ಲನೂ ಇಟ್ಟು ಡೆಕೋರೇಷನ್ ಎಲ್ಲ ಮಾಡಿದರು.
ಎಲ್ಲ ಮುಗಿಸ್ಕೊಂಡು ಅಲ್ಲೇ ಊಟನೂ ಕೊಟ್ಟರು. ಊಟ ಎಲ್ಲ ಮಾಡಿಬಿಟ್ಟು ಮತ್ತೆ ಒಂದೆರಡು ಫೋಟೋಗಳು ತಗೊಂಡು ಬಂದ್ವಿ. ತುಂಬ ಯೂಸ್ಫುಲ್ ಎಲ್ಲ ಮೆಸೇಜಸ್ ಎಲ್ಲ ಹೇಳಿದ್ರು. ಇದು ಏಜ್ ಲಿಮಿಟೆಡಲ್ಲಿ ಮ್ಯಾರೇಜ್ ಆಗಬೇಕು. ಇವಾಗ 18 ಇಯರ್ಸೇ ಆಗಿರಲ್ಲ, ಅಷ್ಟು ಬೇಗ ಮ್ಯಾರೇಜ್ ಆಗಿಬಿಟ್ಟು ಮಕ್ಕಳೆಲ್ಲ ಮಾಡಿಕೊಂಡು ಅದು ಹೆಣ್ಮಕ್ಳಿಗೆ ಮುಂದೆ ಫ್ಯೂಚರಲ್ಲಿ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಹಂಗೆಲ್ಲ ಹೇಳಿದ್ರು. ಅದೆಲ್ಲ ಕರೆಕ್ಟೇನೆ, ಬಟ್ ಕಾನೂನು ವಿರುದ್ಧವಾಗಿ ನಾವು ಹೋರಾಡ್ಬಾರ್ದಲ್ವ, ಅದೇನೇ ನಿಜ. ನಾನು ಅಲ್ಲಿ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದು ಮಗಳು ಬರೋಷ್ಟ್ರಲ್ಲಿ ಅಡುಗೆ ಮಾಡಿರಬೇಕಿತ್ತು. ಅದಕ್ಕೆ ಸರಿ ಬೇಗ ಮುಗೀತು ಅಂದ್ಕೊಂಡೆ, ಬಟ್ ಅಲ್ಲಿ ಲೇಟೇನೆ ಆಯಿತು, 1 ಗಂಟೆ ಮೇಲೇ ಆಯಿತು. ಸರಿ ಅಲ್ಲೆಲ್ಲ ಮುಗಿಸ್ಕೊಬಂದ್ಬಿಟ್ಟು ಅಡುಗೆ ಪ್ರಿಪೇರ್ ಮಾಡ್ತಿದ್ದೀನಿ. ನಾನು ತರಕಾರಿ ಮತ್ತು ಬೇಳೆ ನುಗ್ಗೆಕಾಯಿ ಎಲ್ಲ ಹಾಕ್ಬಿಟ್ಟು ಬೇಳೆ ಸಾಂಬಾರು ಮಾಡಿದೆ. ಹಾಗೆಯೇ ಇದು ಮಾರ್ನಿಂಗು ನಮ್ಮ ಹಸ್ಬೆಂಡ್ ಯಾಕೋ ತುಂಬ ಹೀಟಾಗಿಬಿಟ್ಟಿದೆ ಅಂತ ಹೇಳ್ಬಿಟ್ಟು ಕಣ್ಣೆಲ್ಲ ಫುಲ್ ರೆಡ್ಡಗಿತ್ತು. ಅದಕ್ಕೆ ಇದು ಗೋಂದು ಮತ್ತು ಚಿಯಾ ಸೀಡ್ಸ್ ಬರುತ್ತಲ್ಲ, ಅದನ್ನ ನೈಟಲ್ಲೇ ನೆನೆಸಿ ಇಟ್ಟಿದ್ದೆ. ಮಾರ್ನಿಂಗ್ ಆದಮೇಲೆ ಕುಡೀರಿ ಅಂತ ಹೇಳ್ಬಿಟ್ಟು ಅವ್ರು ಕೊಟ್ಟರೆ ಅವ್ರು ಕುಡ್ದೇ ಇಲ್ಲ. ನನ್ನ ಮಗಳು ಕುಡಿತಾಳೆ, ಅವ್ರು ಕುಡ್ದೇ ಇಲ್ಲ. ಏನೋ ಒಂಥರ ಇದೆ, ಏನಿದು ಬೇಡ ಅಂತ ಹೇಳ್ಬಿಟ್ರು. ಅವರು ಬೇಡ ಅಂದರು ನಾನು ಬಿಟ್ಟಿಲ್ಲ. ಮತ್ತು ಅದಕ್ಕೆ ಸ್ವಲ್ಪ ಮಸಾಲೆ ಎಲ್ಲ ಹಾಕ್ಬಿಟ್ಟು ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಪುದೀನ ಮತ್ತು ನಿಂಬೆಹಣ್ಣು, ಉಪ್ಪು, ಸೋಡಾ ಹಾಕಿ ಕೊಟ್ಟೆ, ಕುಡಿದ್ರು. ಇದು ಟೇಸ್ಟ್ ಚೆನ್ನಾಗಿರುತ್ತೆ. ರೋಡ್ ಸೈಡಲ್ಲಿ ಸೋಡಾ ಬಾಟ್ಲ್ ಕುಡಿತೀವಲ್ಲ ಆ ಥರ ಇರುತ್ತೆ. ಇದು ತುಂಬ ಬೆನಿಫಿಟ್ ಇದೆ ಹೀಟ್ ಬಾಡಿ ಅವ್ರಿಗೆ. ಎಷ್ಟೇ ಹೀಟಿದ್ರೂ ಮತ್ತೆ ಕೋಲ್ಡ್ ಆಗಿಬಿಡುತ್ತೆ, ಚೆನ್ನಾಗಿರುತ್ತೆ. ನಾವು ಇದಕ್ಕೆ ನಿಂಬೆಹಣ್ಣು ರಸ ಮತ್ತು ಸೋಡಾ ಉಪ್ಪು ಹಾಕಿದರೆ ತುಂಬ ಟೇಸ್ಟಿಯಾಗಿರುತ್ತೆ, ಆರೋಗ್ಯಕರನೂ ಆಗಿರುತ್ತೆ ಇದು. ಮತ್ತು ವೆಯ್ಟ್ ಲಾಸ್ಗೂ ಯೂಸ್ ಮಾಡ್ಬೋದು ಇದನ್ನು. ಹಾಗೆಯೇ ನಾವು ಕಾರ್ ಪೂಜೆಗಂತ ಹೋಗಿದ್ವಿ. ಸಾಯಂಕಾಲ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗಿ ಮತ್ತು ಕಾರ್ ಪೂಜೆನೂ ಮಾಡಿಸ್ಕೊಬಂದ್ವಿ. ನಾನು, ಪಾಪು ಮತ್ತು ನಮ್ಮ ಹಸ್ಬೆಂಡ್ ಹೋಗಿದ್ವಿ. ಮತ್ತು ಹೊರ್ಗಡೆ ಎಲ್ಲೂ ಹೋಗಿಲ್ಲ, ಹಾಗೆ ಸುಮ್ಮನೆ ಸ್ನ್ಯಾಕ್ಸ್ ತಿನ್ಕೊಂಡು ಟೈಮ್ ಬೇರೆ ಆಯಿತು ಅಂತ ಹೇಳ್ಬಿಟ್ಟು ಮನೆಗೆ ಬಂದ್ವಿ.
ಇಲ್ಲಿ ನೋಡಲ್ ಪಾಪು. ಇಲ್ಲ. ಈ ಕಡೆ ಬಾಮ್ಮ, ಈ ಕಡೆ ಬಾ.
ನಾವು ಫೈನಲ್ ಕಾರ್ ಪೂಜೆ ಎಲ್ಲ ಮಾಡಿಸ್ಕೊಂಡು ಮನೆ ಕಡೆ ಹೊರಟ್ವಿ. ನಾವು ಬೇರೆ ಕಡೆ ಹೋಗೋಣ ಅಂತ ಅಂದ್ಕೊಂಡ್ವಿ, ಬಟ್ ಟೈಮ್ ಆಗಿಬಿಟ್ಟಿತ್ತು ಅಂತ ಹೇಳ್ಬಿಟ್ಟು ಮನೆಗೆ ಹೋಗ್ಬಿಟ್ವಿ, ಬಂದ್ವಿ. ಗೈಸ್, ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಮರೀದೆ ಕಮೆಂಟ್ ಮಾಡಿ. ಹೊಸ್ದಾಗಿ ಯಾರು ಮತ್ತೆ ಏನಂದರೆ ಫ್ರೆಂಡ್ಸ್, ಹೊಸ್ದಾಗಿ ಯಾರು ನನ್ನ ವೀಡಿಯೋಸ್ ನೋಡ್ತಿದ್ದೀರೋ ಪ್ಲೀಸ್.